ಕೃಷ್ಣ ಅರ್ಜುನನಿಗೆ ಹೇಳಿದ್ದು ಜೀವವಿಜ್ಞಾನವನ್ನು. ಮನಸ್ಸಿನ ಭಾಗ ಅಷ್ಟಕ್ಕೆ ನಿಲ್ಲುವುದಲ್ಲ ಅವನ ಕೆಲಸ. ಕೃಷ್ಣ ಮನಸ್ಸನ್ನು ಹೇಗೆ ಟ್ರೈನ್ ಮಾಡಬೇಕು, ಮನಸ್ಸು ಎಷ್ಟು ಗಟ್ಟಿಯಾಗಬೇಕು, ಮನಸ್ಸಿನ ಮೂಲಕ ಇಂದ್ರಿಯಗಳನ್ನು ಹೇಗೆ ಸಾಧಿಸಿಕೊಳ್ಬೇಕು, ಇಂದ್ರಿಯಗಳ ಅಪೇಕ್ಷೆಗಳ ಜೊತೆಗೆ ಹೇಗೆ ಮನಸ್ಸು ಕೂಡ ದೃಢವಾಗಿ ಬದುಕಬೇಕು ಅಷ್ಟೇ ಹೇಳಲಿಲ್ಲ. ಮನಸ್ಸನ್ನು ಇಂದ್ರಿಯಗಳಿಂದ ಕಳಚು ಅಂತ ಹೇಳಿದ್ದಾನೆ. ಮನಸ್ಸನ್ನು ಇಂದ್ರಿಯಗಳ ಜೊತೆಗೆ ಇರುವುದರಿಂದ ನಾವು ಸೈಕಲಾಜಿಕಲ್ ಟ್ರೀಟ್ಮೆಂಟ್ನ ಸಂದರ್ಭಕ್ಕೆ ಬಂದರೆ ಅದು ದೈಹಿಕವಾಗಿ ಮತ್ತು ಮಾನಸಿಕವಾಗಿ, ಬೌದ್ಧಿಕವಾಗಿ, ಐಂದ್ರಿಕವಾಗಿ ಹೇಗೆ ಗಟ್ಟಿಯಾಗುವುದು ಅಂತ ಹೇಳುವುದು ಸೈಕಲಾಜಿಕಲ್ ಟ್ರೀಟ್ಮೆಂಟ್. ಅದನ್ನು ಮಾಡಿದ್ದಲ್ಲ ಕೃಷ್ಣ. ಅವನು, ನಾನು ಅದಕ್ಕೆ ಹೇಳಿದ್ದು, ಕೃಷ್ಣ ತಲೆಗೆ ಹೊಡೆದದ್ದು ಮೊದಲು, ಎಂಟರಾದದ್ದು ಹೃದಯವನ್ನು ಅಂತ. ಅವನು ಎಂಟರಾದದ್ದು ಹೃದಯವನ್ನಾದದ್ದರಿಂದಲೇ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತೆಕ್ತ್ವಾ ಉತ್ತಿಷ್ಠ ಪರಂತಪ. ಹಾಗಾಗಿ ಹೃದಯದ ಒಳಗೆ ಎಂಟರಾಗುವುದು ಜೀವವಿಜ್ಞಾನ ಅಧ್ಯಾತ್ಮವನ್ನು ತಿಳಿಸ್ಲಿಕ್ಕೆ. ಅದು ಮನಸ್ಸಿನ ಮನೋವಿಜ್ಞಾನದ ಮಾನಸಿಕ ಕಾಯಿಲೆಯ ನಿವಾರಣೆ ಅಲ್ಲ. ಅರ್ಜುನನಿಗೆ ಮಾನಸಿಕ ಕಾಯಿಲೆಯೂ ಅಲ್ಲ. ಮನಸ್ಸಿನ ಎರಡು ಘರ್ಷಣೆ. ಮನಸ್ಸು ಬಹಳ ಅದ್ಭುತವಾದ ಒಂದು ಟೂಲ್. ಅದು ಆಚೆಗೆ ಹೋದರೆ ಸಿಕ್ಕಾಪಟ್ಟೆ ಇಂದ್ರಿಯಾಕರ್ಷಣೆಯಲ್ಲಿ ಎಷ್ಟೂ ಪಾಸಿಬಿಲಿಟಿಯನ್ನು ನಮಗೆ ಕೊಡಬಲ್ಲ. ಕೂತಲ್ಲೇ ಕಲ್ಪಿಸಿಕೊಂಡು ಒಂದು ಹುಡುಗಿಯನ್ನು ಹುಡುಗನನ್ನು ನೆನೆದು ತಾವು ಕೂತಲ್ಲೇ ತಮ್ಮ ದೈಹಿಕ ಸುಖವನ್ನು ಅನುಭವಿಸಬಲ್ಲ ಎಲ್ಲ ಕಲ್ಪನೆಗಳನ್ನು ಮಾಡಬಲ್ಲದು. ಮಲಗಿದಾಗ ಕನಸಿನಲ್ಲಿ ಅಂಥದನ್ನೆಲ್ಲ ತಂದುಕೊಟ್ಟು ಯಾವ ಎಕ್ಸ್ಟ್ರೀಮ್ ಇಂದ್ರಿಯ ಸುಖಗಳಿಗೂ ಕರ್ಕೊಂಡು ಹೋಗಬಲ್ಲದು. ತಾವು ಕೂತಲ್ಲೇ ಆ ಯಾವ ಪ್ರೀತಿಸುವ ಹುಡುಗಿ ಇದ್ದಾಳೆ ಅವಳು ಬರುವ ಹಾಗೆ ಮಾಡಬಲ್ಲದು. ಅದಕ್ಕೆ ಮನಸ್ಸು ಪುಲ್ಲಿಂಗ, ಇದ್ದಕ್ಕಿದ್ದ ಹಾಗೆ ತನ್ನ ಸ್ತ್ರೀಯ ಹತ್ರ ಹೋಗುತ್ತೆ ಅಂತ ಸಂಸ್ಕೃತದಲ್ಲಿ ಅದನ್ನು ಸುಮ್ಮನೆ ತಮಾಷೆ ಮಾಡುವುದು ಕೂಡ ಇದೆ. ಅಂದರೆ ಈ ಮನಸ್ಸಿಗೆ ಯಾವ ಎಕ್ಸ್ಟ್ರೀಮ್ ಪಾಸಿಬಿಲಿಟಿ ಇದೆ ಅಂದರೆ ಅದು ಇಂದ್ರಿಯಗಳ ಜೊತೆಗೆ ಎಷ್ಟು ಹೋಗಬಲ್ಲದು. ಆದರೆ ಸಪೋಸ್ ಅದನ್ನ ಅದು ಇದರ ಜೊತೆಗೆ ಎಷ್ಟೆಲ್ಲ ರಮಿಸಿದೆಯಲ್ಲ ಮನಸ್ಸು, ಇಂದ್ರಿಯಗಳ ಜೊತೆಗೆ, ಬುದ್ಧಿಯ ಜೊತೆಗೆ, ದೇಹದ ಜೊತೆಗೆ ಅಥವಾ ಕಾಮನೆಗಳ ಜೊತೆಗೆ, ಎಲ್ಲದರ ಜೊತೆಗೆ ಅದು ಅಪೇಕ್ಷೆಯನ್ನು ಉದ್ದೀಪಿಸಿ ನಮ್ಮನ್ನು ಕರ್ಕೊಂಡಿದೆಯಲ್ಲ, ಅದೇ ಮನಸ್ಸು ಸಪೋಸ್ ನಾವೊಂದು ಚೂರು ಆಚೆ ಕಡೆಗೆ ತಿರುಗಿಸಿದರೆ ಅದು ಆ ದಿಕ್ಕು, ಅಂದರೆ ಇಲ್ಲಿ ನೋಡ್ತಾ ಇದ್ದದ್ದನ್ನು ಒಂದು ಸರಿ ಮುಖ ತಿರುಗಿಸಿ ಈಚೆ ನೋಡು ಅಂದಾಗ ಸಪೋಸ್ ಕನೆಕ್ಟ್ ಆದರೆ ಭಗವಂತನ ಜೊತೆಗೆ, ಆಗ ಅದು ಇನ್ನಿಲ್ಲದಷ್ಟು ಪವರ್ಫುಲ್ ಭಗವಂತನ ಕಡೆಗೆ ಕರ್ಕೊಂಡು ಹೋಗ್ಲಿಕ್ಕೆ ಸಹಾಯ ಮಾಡುವ ಟೂಲ್ ಕೂಡ. ಎರಡಕ್ಕೂ ಒಂದೇ ಟೂಲು ನಮ್ಮಲ್ಲಿ ಮನಸ್ಸಿನಲ್ಲಿ ಇಂದ್ರಿಯಗಳ ಅಪೇಕ್ಷೆಯನ್ನು ಕನೆಕ್ಟ್ ಮಾಡುವ ಪವರ್ಫುಲ್ ಟೂಲ್ ಕೂಡ ಅದೇ, ಭಗವಂತನನ್ನು ಕನೆಕ್ಟ್ ಮಾಡುವ ಟೂಲ್ ಕೂಡ ಅದೇ. ನಮಗೆ ಎರಡು ಮನಸ್ಸಿಲ್ಲ, ಮನಸ್ಸು ಒಂದೇ, ಮುಖ ಎರಡು, ಈ ಕಡೆ ಬರ್ಬೋದು ಆ ಕಡೆ ಹೋಗ್ಬೋದು.